ಹೋಗ್ತೀನಿ ನಾಡಿದ್ದು ಹೋಗ್ತಾ ಇದ್ದೀನಿ ನಮ್ಮ ಗ್ಯಾರಂಟಿನ ನಾವು ಇಂಪ್ಲಿಮೆಂಟೇ ಮಾಡಿಲ್ಲ ಅಂತ ಅಲ್ಲಿ ಪ್ರಚಾರ ಮಾಡಿದ್ದಾರೆ ನಾವು ದೊಡ್ಡ ಅಡ್ವರ್ಟೈಸ್ಮೆಂಟ್ ಮುಳ್ಬಂದ ಮಾಡಿದ್ವಿ ನಾವು ಅವ್ರಿಗೆ ಓಪನ್ ಆಫರ್ ಕೊಟ್ಟಿದ್ದೀವಿ ನೋಡಿ ನಾವು ಕೊಟ್ಟಿದ್ವಿ ಬನ್ನಿ ನಾವು ಗಾಡಿ ಗಿಡಿ ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಾವು ಓಪನ್ ಫುಲ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ ಸೊ ನಮ್ಮ ಗ್ಯಾರಂಟಿನ ಎಲ್ಲ ನಿಮ್ಮ ರಿಲೇಟಿವ್ಗೆಲ್ಲ ಮಾತಾಡ್ಕೊಳ್ಳಿ ಅಂತ ಹೇಳಿದ್ದೀವಿ ಫೋನ್ ಮಾಡಿ ನಾನು ನಾವೇ ಬರ್ತೀವಿ ನಿಮಗೆ ಬಸ್ ಮಾಡಿ ಕೊಡ್ತೀವಿ ಫ್ಲೈಟ್ ಮಾಡಿ ಲೀಡರ್ಗಳು ಬಂದರೆ ಚೀಫ್ ಮಿನಿಸ್ಟರ್ಗಳು ಬಂದರೆ ಸ್ಪೆಷಲ್ ಫೈಟೆ ಮಾಡ್ತೀವಿ ಡಪ್ ಟಿ ಸಿ ಎಂ ಮಿನಿಸ್ಟರ್ಗಳು ಬಂದರೆ ಸೊ ಆ ರೀತಿ ಇದೆ ಭರವಸೆ ಇದೆ ಬದಲಾವಣೆ ಹೇಗೆ ಹೇಳ್ತಾ ಇದ್ದಾರೆ ಈಗ ಅವ್ರಿಗೆ ಗೊತ್ತಾಗಿದೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತ ಅದಕ್ಕೆ ಅವರು ಸಾವಿರದ ಐನೂರು ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಬಂದ ನಾವು ಎರಡು ಸಾವಿರದ ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ ಯುವಕರು ನಾಲ್ಕು ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ವಿ ಹೀಗೆಲ್ಲ ಕೊಟ್ಟಿದ್ದೀವಿ ವಾತಾವರಣ ಚೆನ್ನಾಗಿದೆ ನೂರ ಅರವತ್ತು ಸೀಟು ಅಷ್ಟು ಬರ್ತದೆ ಅಂತ ನಮಗೆ ರಿಪೋರ್ಟ್ಸ್ ಇಂಟರ್ನಲ್ ರಿಪೋರ್ಟ್ಸ್ ಇದೆ ನಮಗೆ ಗ್ಯಾರಂಟಿ ಇದೆ ಸರ್ ವರ್ಕ್ ವಿಚಾರದಲ್ಲಿ ಬಿಜೆಪಿ ಅಭಿಯಾನ ಶುರು ಮಾಡ್ತಾ ಇದೆ ಸರ್ ಬಿಜೆಪಿ ಮೂರ್ ಕತನ ಇದೇನು ಒಕ್ಕಿದೆಯಲ್ಲ ಇದು ಎಲ್ಲ ಬಿಜೆಪಿ ಕಾಲದಲ್ಲೆಲ್ಲೇ ಈ ಪಾಣಿಗಳನ್ನೆಲ್ಲ ಬರಕ್ಕೆ ಶುರು ಮಾಡಿದ್ದು ನಮ್ಮವರು ಲೇಟಾಗಿ ಅದನ್ನ ಗಮನಿಸಿದ್ರು ಅಷ್ಟೇ ನಾವೆಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಈ ಎಲೆಕ್ಷನ್ ಬಿಸಿಲು ಇದು ನೀವು ಜಾಸ್ತಿ ಕವರ್ ಮಾಡುದಿಲ್ಲ ಅಂತ ಯಾಕೆಂದ್ರೆ ನಾವೇನಾದ್ರು ಮಾತಾಡಿದ್ರೆ ನೀವು ಕವರ್ ಮಾಡುದಿಲ್ಲ ಬರೀ ಅವ್ರದ್ದು ಮಾತ್ರ ಕವರ್ ಮಾಡ್ತಾ ಇದ್ದೀವಿ ನೀವು ಒಂದು ವಿಚಾರದಲ್ಲಿ ಈಗ ನಮ್ಮ ಮಂತ್ರಿಗಳೆಲ್ಲ ಹೇಳಿದ್ದಾರೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ಏನು ಅಭಿಯಾನ ಮಾಡ್ತಾರೆ ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ ನಾವು ಅವರೇ ಮಾಡಿದ್ದು ಅವ್ರ ಕಾಲದಲ್ಲೇ ಆಗಿದ್ದು ಅನ್ನೋದು ಎಲ್ಲಾ ದಾಖಲೆಗಳಿದೆ ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾರೆ ಅಭಿಯಾನ ಮಾಡ್ತಾ ಇದಾರೆ ಬಟ್ ಅದರಲ್ಲೇ ಎರಡು ಬಣ ಇದೆ ಒಂದು ವಿಜೇಂದ್ರ ಬಣ ವಿಜೇಂದ್ರೋಡ್ರಿ ಅವ್ರದ್ದು ಏನ್ ಬಣ ಇದೆಯೋ ಈಗ ಚೀಫ್ ಮಿನಿಸ್ಟರ್ ಹೇಳಿದ್ರು ಐವತ್ತು ಕೋಟಿ ಕೋಟಿ ಕೂಡ ಕೊಟ್ಟಿದ್ದಾರೆ ಅಂತ ಯಾಕ್ ಚೀಫ್ ಮಿನಿಸ್ಟರ್ ಹೇಳಿದ್ರು ಅಂತಂದ್ರೆ ಯತ್ನಾಳು ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಇಲ್ಲೋ ದಟ್ ಈಸ್ ದಿ ಎವಿಡೆನ್ಸ್ ವಾಟ್ ಮಾರ್ ಎವಿಡೆನ್ಸ್ ಯು ವಾಂಟ್ ತನಿಖೆ ಮಾಡೋ ಕುರಿನಾ ಅಂತ ಕೇಳಿದ್ರೆ ಈ ಹಿಂದೆ ಖರೀದಿ ಮಾಡಿದ್ರಲ್ಲ ಅವ್ರೇನು ಕುರಿಗಳಲ್ವಾ ಕುರಿಗಳನ್ನೇ ಖರೀದಿ ಮಾಡಿದ್ದು ಅವರು ನಾವು ಅದನ್ನೇ ಕೇಳಿದ್ದು ದನ ಕುರಿಗಳು ಖರೀದಿ ಮಾಡಿದಂಗೆ ನೀವು ಎಲ್ ಎನ್ನ ಮಾಡಿದ್ರಲ್ಲಪ್ಪ ಅಂತ ಹೇಳಿದ್ದು ಇದೇ ಯೋಗೇಶ್ವರು ಎತ್ಕೊಂಡು ಹೋಗಿ ಶ್ರೀನಿವಾಸ್ ಶ್ರೀನಿವಾಸಗೌಡರ ಮನೆಗೆ ನಾ ದುಡ್ಡು ಇಟ್ಬಿಟ್ಟು ಬಂದೆ ಅಂತ ಅಸೆಂಬ್ಲಿಲಿ ಹೇಳಿಲ್ವಾ ಅಶೋಕ್ ಅವ್ರು ಕೇಳಿದ್ದು ಸಾಕ್ಷಿ ಕೊಡಿ ಅಂತ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಸಾಕ್ಷಿ ಅಶೋಕ್ ಇವು ಕೊಡಬೇಕು ಎತ್ತಾಣ್ ಕೊಡಬೇಕು ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ಯಾರು ಕಲೆಕ್ಟ್ ಮಾಡಿದ್ದಾರೆ ಒಂದು ಸಾವಿರ ಕೋಟಿ ರೂಪಾಯಿನ ಅವ್ರು ಕೊಡಬೇಕು ಅವರು ಸ್ಟೇಟ್ಮೆಂಟ್ ಕೊಡಬೇಕು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ ಪೊಲೀಸ್ ಸ್ಟೇಷನ್ ಮುಂದೆ ಬಂದವ್ರು ಹೇಳಬೇಕೀಗ ಯಾರು ಹೇಳಿದ್ರು ಏನು ಅಂತ ಹಿಂದೇನು ಹೇಳಿರ್ಲಿಲ್ವಾ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಅಂತ ಅವ್ರು ಹೇಳಿದ್ರು ಇದಕ್ಕೇನಬೇಕು ಒಬ್ಬ ಆಳಿತ ಪಕ್ಷದ ಸದಸ್ಯರಾಗಿದ್ದಾಗ ಹೇಳಿದ್ದು ಈಗ ವಿರೋಧ ಪಾರ್ಟಿಯ ಸದಸ್ಯರಾಗಿದ್ದಾಗ ಈಗ ಹೇಳಿದ್ದಾರೆ ಅವರೇನು ದಂಟ್ರಾ ಅವರು ಈಗ ಫಾರ್ಮರ್ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಆಗಿದ್ದು ಪ್ರಸ್ತಾಪ ಮಾಡ್ತೀರಿ ಅಂತೇಳಿ ಚರ್ಚೆ ನೋಡಿಯಪ್ಪ ನಮ್ಮ ಹತ್ರ ರಿಪೋರ್ಟ್ಸ್ ಎಲ್ಲ ಬಂದಿದೆ ಫಸ್ಟ್ ಮೀಟಿಂಗ್ ಮಾಡಿದೀವಿ ಮುನ್ನ ಅವರು ಒಂದು ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ ಇದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಏಕೆಂದ್ರೆ ಇದು ಅವರು ರಿಕವರಿ ಮಾಡಿ ಅಂತ ಹೇಳ್ತಾರೆ ರಿಕವರಿ ಮಾಡ್ಬೇಕಾದ್ರೆ ಒಂದು ಪ್ರೊಸೀಜರ್ ನಾವು ಎನ್ಕ್ವೈರಿ ಮಾಡ್ತೀವಿ ಸರ್ ಸಮಾಧಿ ಖರೀದಿ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದ ಬೆನ್ನಲ್ಲೇನೆ ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರು ಸಿಖ್ಯ ರಾಮಮೂರ್ತಿ ಅವರು ಹಿರಾಜ್ ಎಲ್ಲರೂ ಕೂಡ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರನ್ನು ಕೂಡ ಖರೀದಿ ಬಂದಾಗಿ ಕಾಂಗ್ರೆಸ್ ಅವರು ಅಂತೇಳಿ ಅವರು ಆರೋಪ ಮಾಡೋಕ್ಕೆ ಚುನಾವಣೆ ಒಂದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿದ್ ಯಾರು ಅವರು ಬಿಜೆಪಿ ಚೀಪ್ ನಾನು ಸಮರ್ಸ್ತಾ ಇದ್ದೀನಿ ಆಗಲಿಲ್ಲ ಅನ್ನೋದಕ್ಕೆ ಇವೆಲ್ಲ ಇದೆಲ್ಲ ಪ್ರಯೋಗಗಳು ನಡೀತಾ ಇದ್ದೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ